ಓಂ ಪೂರ್ಣಮದಃ ಪೂರ್ಣಮಿದಂ ಪೂರ್ಣಾತ್ ಪೂರ್ಣಮುದಚ್ಯತೆ ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವಾವಶಿಷ್ಯತೆ. ಓಂ ಶಾಂತಿ ಶಾಂತಿ ಶಾಂತಿ. ಪರಮ ಪೂಜ್ಯ ಮಹಾಯೋಗಿ ಸದ್ಗುರು ಶ್ರೀ ಚನ್ನಬಸವ ಶಿವಯೋಗಿಗಳನ್ನು ಮನೋಮಂದಿರದಲ್ಲಿ ಧ್ಯಾನಿಸಿ ಅನಂತ ಕೋಟಿ ಪ್ರಣಾಮಗಳನ್ನು ಸಮರ್ಪಿಸಿ, ವಿಶ್ವಜ್ಯೋತಿ ಮಹಾಮಾನವತಾವಾದಿ ವಿಶ್ವಗುರು ಮಹಾತ್ಮ ಶ್ರೀ ಬಸವೇಶ್ವರರ ದಿವ್ಯಚರಣಕ್ಕೆ ಅನಂತ ಕೋಟಿ ಪ್ರಣಾಮಗಳನ್ನು ಸಮರ್ಪಿಸಿ,
ಏ ಸ್ವಾಮಿ.
ಜಗದಾದಿ ಜಗದ್ಗುರು ಪಂಚ ಆಚಾರ್ಯರನ್ನು ಸ್ಮರಿಸಿ ಅನಂತ ಕೋಟಿ ಪ್ರಣಾಮಗಳನ್ನು ಸಮರ್ಪಿಸಿ, ಭಕ್ತಿಯ ಪುರವಾಗಿರುವಂತಹ ಬಸವ ಕಲ್ಯಾಣ ತಾಲೂಕಿನ ಶ್ರೀಮಂತಿಕೆಗೆ ಹೆಸರುವಾಸಿಯಾಗಿ ಭಕ್ತಿಯಲ್ಲಿ ಅತ್ಯಂತ ಸತ್ಯ ಭಕ್ತಿಯಿಂದ ಶ್ರೀಮಂತರಾಗಿ ಬಾಳೆ ಬೆಳಗುತ್ತಿರುವಂತಹ ಸಿರಗಾಪೂರ ಗ್ರಾಮದಲ್ಲಿ ಹಮ್ಮಿಕೊಂಡಿರುವಂತಹ ಈ ಪವಿತ್ರ ಕಾರ್ಯಕ್ರಮದಲ್ಲಿ ನಮ್ಮೆಲ್ಲರಿಗೆ ಕೃಪಾಶೀರ್ವಾದವನ್ನು ನೀಡುತ್ತಿರುವಂತಹ ಅವ್ಯಕ್ತ ರೂಪದಲ್ಲಿದ್ದು ನಮ್ಮೆಲ್ಲರ ತಾಪತ್ರಯಗಳನ್ನು ದೂರ ಮಾಡುತ್ತಿರುವಂತಹ ಶ್ರೀ ಮಹಾದೇವಲಿಂಗರಿಗೆ ವಂದಿಸಿ ಅನಂತ ಕೋಟಿ ಪ್ರಣಾಮಗಳನ್ನು ಸಮರ್ಪಿಸಿ, ಇಂದಿನ ಪವಿತ್ರ ಸಮಾರಂಭದಲ್ಲಿ ಆಗಮಿಸಿ ಪಾವನ ಸಮ್ಮುಖವನ್ನು ವಹಿಸಿರುವಂತಹ ಸಂಸ್ಥಾನ ಸುಕ್ಷೇತ್ರ ಖೇಳಗಿಯ ಪರಮ ಪೂಜ್ಯ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಶಿವಲಿಂಗ ಮಹಾಸ್ವಾಮೀಜಿಯವರಿಗೆ ವಂದಿಸಿ, ಕಾರ್ಯಕ್ರಮದ ಘನ ಅಧ್ಯಕ್ಷತೆಯನ್ನು ವಹಿಸಿರುವಂತಹ ನಮಗೆ ಬಹಳ ಖುಷಿ ಆಗ್ತದ. ಯಾಕೆಂದರೆ ಒಬ್ಬ ಶಾಸಕರಾಗಿ ರಾಜಕೀಯ ಕಾರ್ಯಕ್ರಮವನ್ನಷ್ಟೇ ಮಾಡಲಾರದೆ ಧಾರ್ಮಿಕ ಕಾರ್ಯಕ್ರಮವೂ ಕೂಡ ಮಾಡಬಹುದು ಎನ್ನುವುದಕ್ಕೆ ಸಾಕ್ಷಿ ಯಾವುದಂದ್ರೆ ದಸರಾ ದರ್ಬಾರದ ಕಾರ್ಯಕ್ರಮ ನಮ್ಮ ಶರಣು ಸರ್ಕಾರ ಅವರು ಮಾಡಿದ್ದಾರೆ. ನಿಜವಾಗಿ ಅಂಥವರು ತನು ಮನ ಧನದಿಂದ ಆ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡಿದ್ದಾರೆ. ಬಹಳ ಜನ ಇರ್ತಾರ, ಆ ಕಾರ್ಯಕ್ರಮಕ್ಕೆ ಏನಾದರೂ ಧನ ಸಹಾಯ ಕೇಳಿದ್ರೆ ಬಹಳ ಕಷ್ಟ ಆಗ್ತದೆ ಕೊಡ್ಬೇಕಾದ್ರೆ. ಜೇಬಿನಿಂದ ಸಾವಿರ ರೂಪಾಯಿ ತೆಗಿಬೇಕಾದ್ರೆ ಬಹಳ ಜನ ಹೋಗ್ತದೆ. ಯಾಕಂದ್ರೆ ಒಬ್ಬ ರಾಜಕೀಯ ನಾಯಕರು ಹೇಳಿದ್ರು, ನಾವು ಯಾವುದೇ ಕಾರ್ಯಕ್ರಮಕ್ಕೆ ಕೇಳಿದ್ದಿಲ್ಲ, ಆದ್ರೆ ರಂಭಾಪುರಿ ಜಗದ್ಗುರುಗಳವರ ದಸರಾ ಧರ್ಮ ಸಮ್ಮೇಳನದ ಕಾರ್ಯಕ್ರಮದಲ್ಲಿ ನೀವು ಏನು ಸಹಾಯ ಮಾಡ್ತೀರೇನೋ ಧನ ಸಹಾಯ ಅಂದಾಗ, ಕಾಣಿಕೆಯನ್ನು ಏನಾದರೂ ಅರ್ಪಿಸ್ರಿ ಅಂದಾಗ ಒಬ್ಬರು ಬಂದಿದ್ರು, ಅವ್ರ ಹೆಸರು ಹೇಳುವುದಿಲ್ಲ, ಬಹಳ ದೊಡ್ಡ ಸ್ಥಾನದಲ್ಲಿ. ಅವರಿಂದ ಕಿಶಾದಾಗಿಂದ ನೋಡ ತೆಗಿಬೇಕಾದ್ರೆ ಅರ್ಧ ತಾಸು ಹಿಡಿತು ನೋಡ್ರಿ, ಅರ್ಧ ತಾಸು ಅರ್ಧ ತಾಸು ಅಷ್ಟು ತ್ರಾಸ ಆಯ್ತು ಅವ್ರಿಗೆ. ಅಂದ್ರೆ ಈ ಮಾತನ್ನು ಯಾಕೆ ಹೇಳ್ತಾ ಇದ್ದೀರಂದ್ರ, ಪಾಪಿಯ ಧನ ಪ್ರಾಯಶ್ಚಿತ್ತಕ್ಕಲ್ಲದೆ ಸತ್ಪಾತ್ರಕ್ಕೆ ಸಲ್ಲದಯ್ಯ, ನಾಯಿ ಹಾಲು ನಾಯಿ ಮರಿಗಲ್ಲದೆ ಪಂಚಾಮೃತಕ್ಕೆ ಸಲ್ಲದಯ, ನಮ್ಮ ಕೂಡಲ ಸಂಗಮ ದೇವರಿಗೆ ಸಲ್ಲದ ಅರ್ಥ ಅನರ್ಥ ಕಂಡಯ್ಯ ಎನ್ನುವ ತತ್ವದಂತೆ ಮತ್ತು ಸಮಾಜಕ್ಕಾಗಿ ಹಣವನ್ನು ವಿನಿಯೋಗಿಸುವಂತಹ ಅತ್ಯಂತ ಅನುಭಾವಿ ಶಾಸಕರ ಸಾಲಿನಲ್ಲಿ ಯಾರು ಸೇರ್ತಾ ಇದ್ದಾರೆ ಅಂದ್ರೆ ನಮ್ಮ ಶರಣು ಸಲಗರ್ ಅವರು ಸೇರ್ತಾ ಇದ್ದಾರೆ ಅನ್ನುವಂಥ ಮಾತನ್ನ ಬಹಳ ಪ್ರೀತಿಯಿಂದ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀವಿ. ಅಂತವರು ತನ್ನ ಅಧ್ಯಕ್ಷತೆಯನ್ನು ವಹಿಸಿಕೊಂಡು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಒಳ್ಳೆಯ ಅನುಭವದ ಮಾತುಗಳನ್ನು ಹೇಳಿದ್ದಾರೆ. ಯಾಕಂದ್ರ ಶರಣು ಸಲಗರ್ ಅವ್ರ ಭಾಷಣ ಇದ್ದಾಗ ಯಾರು ಉಪನ್ಯಾಸಕರಿಗೆ ಕರೆಸ್ಬೇಕಾಗಿಲ್ಲ. ಈಗ ಟೀಚರ್ಸ್ ಡೇ ಕಾರ್ಯಕ್ರಮ ಇರ್ತದ, ಅಲ್ಲಿ ಯಾರು ಉಪನ್ಯಾಸಕರಿಗೆ ಬರೋದೇ ಇಲ್ಲ. ಆದ್ರ ಒಂದೊಂದು ತಾಸ ಅಸ್ಖಲಿತ ವಾಣಿಯಿಂದ ಸಾಮಾನ್ಯ ಗೊಳ್ಳ ಮಾತಲ್ಲ, ಅನುಭವಪೂರ್ಣವಾಗಿರುವಂತಹ ಮಾತುಗಳನ್ನು ಹೇಳುವಂತಹ ಶಕ್ತಿ ನಮ್ಮ ಶರಣು ಸಲಗರ್ ಅವರಿಗಿದೆ ಎನ್ನುವಂಥ ಮಾತನ್ನು ಕೂಡ ಬಹಳ ಪ್ರೀತಿಯಿಂದ ಹೇಳ್ತೀನಿ. ಆ ದಿಶೆಯಲ್ಲಿ ಒಳ್ಳೆ ಕಾರ್ಯವನ್ನು ಮಾಡ್ತಾ ಇದ್ದಾರೆ ಅಂಥವರು ಈ ಕಾರ್ಯಕ್ರಮಕ್ಕೆ ಘನ ಅಧ್ಯಕ್ಷತೆಯನ್ನು ವಹಿಸಿಕೊಂಡು ಇವತ್ತು ಉಪಸ್ಥಿತಿಯನ್ನು ಹೊಂದಿದ್ದಾರೆ. ಅವರಿಗೂ ಕೂಡ ಶುಭಾಶೀರ್ವಾದವನ್ನು ಕೋರಿ ಈ ಕಾರ್ಯಕ್ರಮದಲ್ಲಿ ಆಗಮಿಸಿ ನಿರ್ಗಮಿಸಿರುವಂತಹ ಜನಪ್ರಿಯ ಶಾಸಕರಾಗಿರುವಂತಹ ಡಾಕ್ಟರ್ ಸಿದ್ದಲಿಂಗಪ್ಪ ಪಾಟೀಲ್ ಶಾಸಕರು ಹುಮ್ನಾಬಾದ್ ಅವರೇ, ಮತ್ತು ವಿಶೇಷವಾಗಿ ಮುಂದಿನ ಜನ್ಮೋತ್ಸವವನ್ನ, ಯಾಕಂದ್ರ ಪೂನಾದಲ್ಲಿ ನಡೆಯುವಂತಹ ಕಾರ್ಯಕ್ರಮದಲ್ಲಿ ಅವರು ವಾಗ್ದಾನ ಮಾಡಿದ್ದರು, ಇವತ್ತು ಮುಂದಿನ ಅರವತ್ನಾಲ್ಕನೇ ಜನ್ಮ ದಿನೋತ್ಸವವನ್ನ ನಮ್ಮ ಭಾರತ ದೇಶದ ರಾಜಧಾನಿಯಾಗಿರ್ತಕ್ಕಂಥ ನವದೆಹಲಿಯಲ್ಲಿ ಮಾಡಬೇಕೆನ್ನುವಂಥ ಪಣವನ್ನು ತೊಟ್ಟಿರುವಂತಹ ಸನ್ಮಾನ್ಯ ಶ್ರೀ ಉಮೇಶ್ ಜಾಧವ್ ಅವರೇ, ಅವರು ಒಳ್ಳೆ ಅನುಭವಿಗಳು. ಯಾಕೆಂದ್ರೆ ಇವತ್ತು ಅವ್ರು ಬಂಜಾರ ಸಮಾಜದವರು, ಸಮಾಜ ಬಂಜಾರ ಇರ್ಬೋದು, ಆದ್ರ ಭಕ್ತಿಯಲ್ಲೇನಪ್ಪ ಅವ್ರದಂದ್ರೆ ಹಾರಕೂಡ ಮಠದ ಮೇಲಿದೆ ಅನ್ನುವಂಥ ಮಾತನ್ನು ಕೂಡ ಬಹಳ ಪ್ರೀತಿಯಿಂದ ಹೇಳ್ತೀನಿ. ಅಂತವರು ಕೂಡ ಬಹಳ ಪ್ರೀತಿಯಿಂದ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಒಳ್ಳೆ ಮಾತುಗಳನ್ನು ಹೇಳಿದ್ದಾರೆ. ಶ್ರೀ ಕಾಡಾ ಅಧ್ಯಕ್ಷರಾಗಿರ್ತಕ್ಕಂಥ ನಮ್ಮವರೇ ಆದ ಶ್ರೀ ಬಾಬು ಅಣ್ಣ ನಾಯಕರವರೇ ಮತ್ತು ಶೋಭಾವತಿ ವೈಜನಾಥ್ ಮೂಲ್ಗೆ ಅವರೇ, ಶ್ರೀಮತಿ ಸಾವಿತ್ರ ರಾಜ್ಕುಮಾರ್ ಯಾಚೆ ಅವರೇ, ಶ್ರೀ ವಿಠಲ್ ಜಮಾದಾರ್ ಅವರೇ ಮತ್ತು ವಿಶೇಷವಾಗಿ ಶಿವಶಂಕರ್ ಡಿ ಕೋಟ್ನೂರ್ ಅವರೇ, ಶಿವಕುಮಾರ್ ಜಡ್ಗೆ ಅವರೇ, ನವೀನ್ ಪಾಟೀಲ್ ಅವರೇ, ವಿಶೇಷವಾದಂತಹ ದಾಸೋಹ ಸೇವೆಯನ್ನು ಮಾಡಿರುವಂತಹ ಶ್ರೀ ಗುರುಲಿಂಗಪ್ಪ ಸಿದ್ದಪ್ಪ ಬಿರಾದಾರ್ ಇವರ ಸ್ಮರಣಾರ್ಥವಾಗಿ ದಾಸೋಹ ಕಾರ್ಯವನ್ನ ನಮ್ಮ ರಾಜಣ್ಣ ಬಿರಾದರ್ ಅವರು ಮತ್ತು ಅವರ ಸಹೋದರರು ಕೂಡ್ಕೊಂಡು ಮಾಡಿದ್ದಾರೆ. ನೀವು ಇವತ್ತ ರಾಜಣ್ಣ ಬಿರಾದರ್ ಅವರು ಒಂದು ದಿನ ದಾಸೋಹದ ಕಾರ್ಯವನ್ನ ಸಿರಗಾಪುರದ ಈ ಕಾರ್ಯಕ್ರಮದಲ್ಲಿ ಭಕ್ತಿಯ ಕಾರ್ಯಕ್ರಮದಲ್ಲಿ ಮಾಡಿದೆ ಅಂದ ಮೇಲೆ ನೂರಾರು ವರ್ಷಗಳ ಪರ್ಯಂತರವಾಗಿ ಶಿವ ನಿಮಗೆ ಪ್ರಸಾದವನ್ನು ಸದಾಕಾಲ ಕೊಡ್ತಾನೆ ಅನ್ನುವಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಆ ದಿಶೆಯಲ್ಲಿ ಮಂಟಪದ ಸೇವೆಯನ್ನು ಮಾಡಿರ್ತಕ್ಕಂಥ ಶ್ರೀ ಮಲ್ಲಿಕಾರ್ಜುನ್ ಯಾಚೆ ಅವರು ಬಹಳ ಪ್ರೀತಿಯಿಂದ ಸುಮಾರು ನಾಲ್ಕೈದು ಲಕ್ಷ ಖರ್ಚು ಬಂದಿದ್ರು, ಮೂರು ಲಕ್ಷ ಅರವತ್ತು ಸಾವಿರ ಹೇಳಿದ್ರು. ನಾನು ಒಬ್ಬನೇ ಕೊಡ್ತೀನಿ ಅನ್ನುವಂಥ ಭಕ್ತಿಯಿಂದ ಯಾಚೆ ಅವರು ಈ ಕಾರ್ಯವನ್ನು ಮಾಡಿದ್ದಾರೆ. ಅವರಿಗೂ ಕೂಡ ಶುಭಾಶೀರ್ವಾದವನ್ನು ಕೇಳಿ ಕೋರಿ ಬೆಳ್ಳಿ ಕಿರೀಟ ಧಾರಣೆಯನ್ನ, ಯಾಕೆಂದ್ರ ನಿಜವಾಗಿ ಹಾರಕೂಡ ಮಠಕ್ಕ ಬೆಳ್ಳಿ ಬಂಗಾರದ ಆಸೆ ಅಲ್ಲ, ಬೆಳ್ಳಿ ಬಂಗಾರದ ಆಸೆ ಅಲ್ಲ. ಆದ್ರೆ ನೀವು ಪ್ರೀ ಸಹಜ ಮಿಲಾತು ದೂದು ಸಮಾನ ಸಹಜವಾಗಿ ಕೊಟ್ಟಿದ್ದೆ ಅಂದ್ರೆ ಬಯಸದೆ ಬಂದದ್ದು ಅಂಗಭೋಗ, ಬಯಸಲಾರದೆ ಬಂದದ್ದು ಲಿಂಗಭೋಗ. ಲಿಂಗಭೋಗದಂತೆ ಪ್ರೀತಿಯಿಂದ ನೀವು ಬಂಗಾರನ ಕೊಟ್ಟನು ಸ್ವೀಕಾರ ಮಾಡ್ತೀವಿ. ಅಷ್ಟೇ ಅಲ್ಲ, ಗರೀಬರಿದ್ರ ಪ್ರಸಾದಕ್ಕೆ ಅಡುಗೆಗೆ ಹಾಕ್ತಕ್ಕಂಥ ಉಪ್ಪು ತಂದು ಕೊಟ್ಟರು ನಾವು ಪ್ರೀತಿಯಿಂದ ಇರ್ತೀವಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀವಿ.
ಎಷ್ಟೋ ತಾಯಿಯಂದ್ರು ಕೆಲವರು ಕೇಳ್ತಾ ಇದ್ರಪ್ಪ, ನಾನು ತುಲಾಭಾರ ಮಾಡೋದ ಅಮ್ಮ, ಈ ತುಲಾಭಾರ ಮಾಡ್ಬೇಕಂದ್ರೆ ಹಾರಕೂಡ ಮಠಕ್ಕೆ ಬೆಳ್ಳಿ ಬಂಗಾರ ರೊಕ್ಕನೇ ಬೇಕಾಗಿಲ್ಲ. ಆದ್ರೆ ಹಾರಕೂಡ ಮಠ ಕಂಡೀಷನ್ ಹಾಕಿ ಕಾಣಿಕೆ ತೆಗೆದುಕೊಳ್ತಕ್ಕಂಥ ಮಠ ಅಲ್ಲ. ಇಲ್ಲಿ ಒಂದು ಕಂಡೀಷನ್ ಇದೆ, ಹಾರಕೂಡ ಮಠದ್ದು ಕೂಡ ಒಂದು ಕಂಡೀಷನ್ ಇದೆ. ಯಾವ ಕಂಡೀಷನ್ ಅಂದ್ರ, ಕಂಡೀಷನ್ ಯಾವ್ದಿದೆ ಅಂದ್ರ, ತಂದೆ ತಾಯಿ ಸೇವಾ ಪ್ರೀತಿಯಿಂದ ಮಾಡ್ತೀವಿ ಅನ್ನುವಂಥ ಕಂಡೀಷನ್ ಇಟ್ಕೊಂಡು ಬಂದ್ರೆ ಅವ್ರಿಗೆ ಸದಾಕಾಲ ಆಶೀರ್ವಾದ ಇರ್ತಾ ಇದೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಅಂಥವ್ರು ಇವತ್ತು ನಮ್ಮ ಜಿ ಎಸ್ ಬಾಲಿ ಪಾಟೀಲ್ ಅವರು ನಮ್ಮ ಆತ್ಮೀಯ ಮಿತ್ರರು, ನಮ್ಮ ಜೊತೆಯಲ್ಲಿ ಹಾರ್ಕೂಡದಲ್ಲಿ ಒಂದನೇ ಕ್ಲಾಸಿನಿಂದ ಎರಡನೇ ಕ್ಲಾಸಿನವರೆಗೆ ಅಭ್ಯಾಸ ಮಾಡಿದಂಥವರು. ಅವರು ಕೂಡ ಬೆಳ್ಳಿ ಕಿರೀಟ ಧಾರಣೆಯನ್ನು ಮಾಡ್ತಾ ಇದ್ದಾರೆ. ಬೆಳ್ಳಿ ಹೆಂಗಂದ್ರೆ ಶುಭ್ರ ಇರ್ತದೆ, ಬೆಳ್ಳಿ ಶುಭ್ರದ ಸಂಕೇತ, ಸಾಂಕೇತಿಕ. ಅದೇನ್ ಸಂಕೇತ ಅಂದ್ರ ಶುಭ್ರತೆಯ ಸಂಕೇತ ಎನ್ನುವ ಹಾಗೆ ಅವರ ಜೀವನ ಬಹಳ ಬೆಳ್ಳಗಾಗಿ ಎತ್ತರ ಮಟ್ಟದಲ್ಲಿ ಬೆಳೀಲಿ ಅನ್ನುವಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಇಂಥ ಪವಿತ್ರ ಕಾರ್ಯಕ್ರಮದಲ್ಲಿ ಅನೇಕ ಅನುಭವಿಗಳು, ನಮ್ಮ ಜಗನ್ನಾಥ್ ಪಾಟೀಲ್ ಅವರು, ಮೇಘರಾಜ್ ನಾಗರಾಳ್ ನಾಗರಾಳೆ ಅವರು, ಬಿ ಕೆ ಹಿರೇಮಠರವರು, ಪಿ ಕೆ ಹಿರೇಮಠರವರು, ಮಲ್ಲಿನಾಥ್ ಹಿರೇಮಠರವರು, ಎಲ್ಲ ಅನುಭವಿಗಳು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ನಿಮ್ಗೆಲ್ಲರಿಗೂ ಕೂಡ ಸದಾಕಾಲ ಗುರುವಿನ ಕೃಪಾಶೀರ್ವಾದ ಸದಾಕಾಲ ಇರ್ತದೆ ಎನ್ನುವಂತ ಮಾತನ್ನು ಹಾರೈಸಿ, ಅಷ್ಟೇ ಅಲ್ಲ, ನಮ್ಮ ಶರಣು ಸಲಗರು ಹೇಳ್ತಾ ಇದ್ದಾರೆ, ಹೇಳ್ತಾ ಇದ್ರು ಅಪ್ಪೋರೆ ಎಷ್ಟು ಜನ ಬರ್ತಾರ ಅಂತ ನನಗೆ ಗೊತ್ತಿದ್ದಿಲ್ಲ, ಆ ಹನುಮಂತರ ಗುಡಿ ಬಂದು ಮಾಡಿ ಅಂತ ಹೇಳಿನಿ, ಆದ್ರ ಎಷ್ಟೊಂದು ಜನ ಬಂದಾರ ಅಂತ ತಿಳ್ಕೊಂಡು ಕೇಳಿದಾಗ ಇವರೆಲ್ಲ ಬಂದಂತವರು ಯಾಕೆಂದ್ರ ಬಹಳ ಅನುಭವಗಳು ಅಂತ ಹೇಳ್ತಾ ಇದ್ದಾರೆ. ತಂದಂಥ ಜನ ಬೇರೆ, ತಂದಂಥ ಜನರು ಬೇರೆ, ಭಕ್ತಿಯಿಂದ ಬಂದಂಥ ಜನರು ನೀವು ಭಕ್ತಿಯಿಂದ ಬಂದಂಥ ಜನರು. ಇದು ಯಾರಿಗೂ ಜೀಪ್ ಕಳ್ಸಿಲ್ಲ, ಕಾರ್ ಕಳ್ಸಿಲ್ಲ, ಬಸ್ ಕಳ್ಸಿಲ್ಲ. ಯಾಕಂದ್ರ ತಾವೆಲ್ಲರೂ ಕೂಡ ಪ್ರೀತಿ ಭಕ್ತಿ ವಿಶ್ವಾಸದಿಂದ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದೀರಿ. ಕಲಬುರಗಿ ಜಿಲ್ಲೆ, ಬೀದರ್ ಜಿಲ್ಲೆ, ಬಸವ ಕಲ್ಯಾಣ, ಚಿಂಚೋಳಿ, ಚಿತ್ತಾಪುರ್, ಹುನ್ನಾವರ್, ತಾಂಡೂರ್. ಅಷ್ಟೇ ಅಲ್ಲ, ನಮ್ಮ ಮಿಣಜಿಗೆಯವರು ಬಂದಾರ ನೋಡ್ರಿ, ಮಿಣಜಿಗೆಯವರು, ರುಕ್ಮಾಪುರ್, ಬೆಂಗಳೂರಿನಿಂದ ಬಂದಾರ. ಬೆಂಗಳೂರಿನಿಂದ ಬೆಂಗಳೂರದಾಗ ಇರ್ತಾರ ಅವರು. ಅಲ್ಲಿಂದ ನಮ್ಮ ಗುರುವಿನ ಒಂದು ಹುಟ್ಟುಹಬ್ಬಕ್ಕೆ ಹೋಗ್ಬೇಕಂತ ತಿಳ್ಕೊಂಡು ಬಹಳ ಪ್ರೀತಿಯಿಂದ ಬಂದಾರ. ನೀವು ಬೆಂಗಳೂರಿನಿಂದ ಬಂದಿರ ಅಂದ ಮೇಲೆ ಸದಾಕಾಲ ಗುರುವಿನ ಶ್ರೀರಕ್ಷೆ ನಿಮ್ಮ ಮೇಲೆ ಇರ್ತಾ ಇದೆ ಅನ್ನುವಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ, ಇಂತಹ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಕೂಡ ಶ್ರದ್ಧೆಯನ್ನು ಭಾಗವಹಿಸಿದ್ದೀರಿ. ಇವತ್ತು ನನಗೆ ಬಹಳ ಸಂತೋಷ ಅನಿಸ್ತಾ ಇದೆ. ಹಿಂದೆ ನೋಡಿದ್ರ ಎಂಥ ದೇವಾಲಯ ಅದು, ಅದು ಸಾಮಾನ್ಯವಾಗಿರುವಂತಹ ದೇವಾಲಯ ಅಲ್ಲ ಅದು. ಯಾಕೆಂದ್ರೆ ಇವತ್ತು ಸಿರಗಾಪುರದಲ್ಲಿ ಅದ ಅಂತ ತಿಳ್ಕೊಂಡು ಅದರ ಬಗ್ಗೆ ಹೇಳಲೇಬೇಕು. ಮಹಾದೇವನ ದೇವಾಲಯ, ಸಾಕ್ಷಾತ್ ಶಿವನ ದೇವಾಲಯ. ಶಿವನಲ್ಲಿ ಎಂಥ ಒಂದು ಶಕ್ತಿ ಅದ ಅಂತಂದ್ರ, ಸಿದ್ಧಾಂತ ಶಿಖಾಮಣಿಯಲ್ಲಿ ಒಂದು ಶ್ಲೋಕ ಬರ್ತದೆ, ಶಿವನ ಬಗ್ಗೆ ಹೇಳ್ತಾರೆ ಸಿದ್ಧಾಂತ ಶಿಖಾಮಣಿಯಲ್ಲಿ. ಶಿವಯೋಗಿ ಶಿವಾಚಾರ್ಯರಿಂದ ವಿರಚಿಸಲ್ಪಟ್ಟಿರ್ತಕ್ಕಂಥ ಸಿದ್ಧಾಂತ ಶಿಖಾಮಣಿಯಲ್ಲಿ ಒಂದು ಶ್ಲೋಕ ಬರ್ತದೆ. ಏನ್ ಬರ್ತಾ ಇದೆ ಅಂತಂದ್ರ, ಸಪ್ತಕೋಟಿಷು ಮಂತ್ರೇಶು ಮಂತ್ರ ಪಂಚಾಕ್ಷರೋ ಮಹಾನ್ ಬ್ರಹ್ಮ ವಿಷ್ಣಾದಿ ದೇವೇಶು ಯಥಾ ಶಂಭುರ್ ಮಹತ್ತರಃ ಯಥಾ ಶಂಭುರ್ ಮಹತ್ತರಃ. ಅವ್ರೇನ್ ಹೇಳ್ತಾರೆ ಶಿವಯೋಗಿ ಶಿವಾಚಾರ್ಯರ, ಈ ಜಗತ್ತಿನಲ್ಲಿ ಏಳು ಕೋಟಿ ಮಂತ್ರವನ್ನ, ದೇವರ ಮಂತ್ರಗಳು ಏಳು ಕೋಟಿ ಮಂತ್ರ, ಏಳು ಕೋಟಿ ಮಂತ್ರಗಳಲ್ಲಿ ಶ್ರೇಷ್ಠವಾಗಿರುವಂತಹ ಯಾವುದಾದ್ರೂ ಮಂತ್ರ ಇದ್ರೆ ಅದು ಮಹಾದೇವನ ಮಂತ್ರ, ಮಹಾದೇವನ ಮಂತ್ರ ಎನ್ನುವಂತ ಮಾತನ್ನು ಹೇಳ್ತಾ ಇದ್ದಾರೆ. ಅದಕ್ಕಾಗಿ ಈ ಮಾತನ್ನ ಅನುಭಾವಿಯಾಗಿರ್ತಕ್ಕಂಥ ವಿಶ್ವಜ್ಯೋತಿ ಮಹಾತ್ಮ ಬಸವೇಶ್ವರರು ಕೂಡ ಹೇಳ್ತಾ ಇದ್ದಾರೆ. ಸ್ವಾಮಿ ನೀನು ಶಾಶ್ವತ ನೀನು, ಎತ್ತಿದೆ ಬಿರುದ ಜಗವೆಲ್ಲರಿಯನು, ಸ್ವರ್ಗ ಮತ್ತು ಪಾತಾಳದೊಳಗೆ ಒಬ್ಬನೇ ದೇವ ಇಲ್ಲ, ಒಬ್ಬನೇ ದೇವ ಇದ್ದಾನೆ ಎನ್ನುವಂತ ಮಾತನ್ನು ಕೂಡ ನಮ್ಮ ಮಹಾತ್ಮ ಬಸವೇಶ್ವರರು ಕೂಡ ಹೇಳ್ತಾ ಇದ್ದಾರೆ. ಸ್ವರ್ಗ ಮತ್ತು ಪಾತಾಳದೊಳಗ ಒಬ್ಬನೇ ಒಬ್ಬ ದೇವ ಯಾರಂದ್ರೆ ಮಹಾದೇವ ಮಹಾದೇವ ಎನ್ನುವಂತ ಮಾತನ್ನು ಕೂಡ ಮಹಾತ್ಮ ಬಸವೇಶ್ವರರು ಹೇಳ್ತಾ ಇದ್ದಾರೆ. ಆ ದಿಶೆಯಲ್ಲಿ ಅಂತ ಮಹಾದೇವನ ಪುಣ್ಯ ಸ್ಥಳದಲ್ಲಿ ಇವತ್ತ ಅರವತ್ಮೂರನೇ ಹುಟ್ಟುಹಬ್ಬದ ಕಾರ್ಯಕ್ರಮ ನಡೀತಾ ಇದೆ. ಈ ಹುಟ್ಟುಹಬ್ಬದ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಕೂಡ ಅಡ್ಡ ಪಲ್ಲಕ್ಕಿಯಲ್ಲಿ ನಮ್ಮನ್ನು ಕೂಡಿಸಿಕೊಂಡು ನೀವೆಲ್ಲ ಉತ್ಸವ ಮಾಡ್ತಾ ಬಂದಿದ್ದೀರಿ, ಮೆರವಣಿಗೆಯನ್ನು ಮಾಡ್ತಾ ಬಂದಿದ್ದೀರಿ. ಆದ್ರ ಆ ಅಡ್ಡ ಪಲ್ಲಕ್ಕಿಯಲ್ಲಿ ಹಾರಕೂಡ ಮಠದ ಅಧಿಕಾರಿಯಾಗಿ ನಾನು ಕುಂತಿಲ್ಲ. ಆ ಅಡ್ಡ ಪಲ್ಲಕ್ಕಿಯಲ್ಲಿ ನಾನು ಹೆಂಗ್ ಕುಂತೀನಿ ಅಂದ್ರ, ಶಿರಗಾಪುರ ಗ್ರಾಮದ ಎಲ್ಲ ಭಕ್ತಾದಿಗಳು, ಎಲ್ಲ ಮತ ಬಾಂಧವರು, ನಿಮ್ಮೆಲ್ಲರ ಕರುಣೆಯ ಕೂಸಾಗಿ ಆ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದೆ ಅನ್ನುವಂಥ ಮಾತನ್ನ ಬಹಳ ಪ್ರೀತಿಯಿಂದ ಹೇಳ್ತಾ ಇದ್ದೇನೆ. ಯಾಕೆಂದ್ರ ನಿಮ್ಮ ಮಕ್ಕಳಿಗೆ ನೋಡ್ರಿ, ಎರಡು ವರ್ಷದ ಕೂಸಿರ್ತದೆ, ಮೂರು ವರ್ಷದ ಕೂಸಿರ್ತದೆ, ಅದಕ್ಕ ಬಂಗಾರ ಹಾಕ್ತೀರಿ, ಮತ್ತು ಕೈದಾಗ ಎಲ್ಲ ಬೆಳ್ಳಿ ಹಾಕ್ತೀರಿ, ಕೊಳ್ಳಾಗ ಸರ ಹಾಕ್ತೀರಿ, ಏನೆಲ್ಲ ಹಾಕ್ತೀರಿ. ಯಾಕೆ ಹಾಕ್ತೀರಿ? ನಿಮ್ಮ ಸಂತೋಷಕ್ಕಾಗಿ ಹಾಕ್ತಾ ಇದ್ದೀರಿ. ಹಂಗೆ ಇವತ್ತು ನಮಗೆ ಏನಾದ್ರೂ ಉತ್ಸವವನ್ನು ಮಾಡಿ ಕಾಣಿಕೆಯನ್ನು ಅರ್ಪಿಸ್ತಾ ಇದ್ದೀರಿ, ಭಕ್ತಿಯನ್ನು ಅರ್ಪಿಸ್ತಾ ಇದ್ದೀರಿ ಅಂದ್ರೆ ನಿಮ್ಮೆಲ್ಲರ ಸಂತೋಷಕ್ಕಾಗಿ, ಅದು ಚನ್ನಬಸವ ಶಿವಯೋಗಿ ಆಶೀರ್ವಾದಕ್ಕಾಗಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಆ ದಿಶೆಯಲ್ಲಿ ಇಂಥ ಪವಿತ್ರ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಕೂಡ ಪ್ರೀತಿ ವಿಶ್ವಾಸದಿಂದ ಭಾಗಿಯಾಗಿದ್ದೀರಿ ಒಂದು ಮಾತನ್ನು ಹೇಳ್ಬೇಕಾಗ್ತಾ ಇದೆ. ಏನ್ರಿ ಅಪ್ಪವ್ರೆ, ಅವ್ರು ಬೆಳ್ಳಿ ಕಿರೀಟ ಇಟ್ರು, ಅವ್ರು ಮಂಟಪ ಸೇವಾ ಮಾಡಿದ್ರು, ಮತ್ತೆ ದಾಸೋಹ ಸೇವಾ ಮಾಡಿದ್ರು, ಮತ್ತೆ ನಾವು ಪಾಚ್ ಪಾಚ್ ಹಜಾರ್ ಕೊಟ್ಟಿದ್ದೇವ್ರಿ ಅಂತ ರೈತ ಹೇಳ್ತಾರೆ. ರೈತರು ಕೇಳ್ತಾರೆ, ಪಾಚ್ ಪಾಚ್ ಹಜಾರ್ ಕೊಟ್ಟಿವಿ ನಾವು, ನಮ್ಗೆಲ್ಲ ಹಾರ್ಕೊಡದಾಗ ಸನ್ಮಾನ ಮಾಡಿದ್ರಲ್ಲ, ಅವ್ರು ಮತ್ತೆ ಇಲ್ಲಿ ಮಾಡಿದ್ರ ಅಂತ ತಿಳ್ಕೊ ನೀವೆಲ್ಲ ವಿಚಾರ ಮಾಡ್ಬೋದು. ಆದ್ರ ಹಾರ್ಕೊಡದಾಗ ಮಾಡ್ಲಿ, ಇಲ್ಲೇ ಮಾಡ್ಲಿ, ನೀವೆಲ್ಲ ವಿಚಾರ ಮಾಡ್ರಿ. ಇವತ್ತು ಐದು ಸಾವಿರ ರೂಪಾಯಿ ಕೊಟ್ಟವ್ರು ಬೇಕು, ಲಕ್ಷ ರೂಪಾಯಿ ಕೊಟ್ಟವ್ರು ಬೇಕು, ಹತ್ತು ಲಕ್ಷ ಕೊಟ್ಟವ್ರು ಬೇಕು. ಆದ್ರ ಹಾರಕೂಡ ಶಿವಯೋಗಿ ಆಶೀರ್ವಾದ ಮಾತ್ರ ತ್ರಿಕಾಲ ತ್ರಿಕರಣ ಪೂರ್ವಕವಾಗಿ ಸದಾ ಕಾಲ ನಿಮ್ಮ ಮೇಲೆ ಇರ್ತಾ ಇದೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಈ ಕಾರ್ಯಕ್ರಮದಲ್ಲಿ ತನು ಮನ ಧನದಿಂದ ಸೇವೆಯನ್ನು ಮಾಡಿರುವಂತಹ ಒಂದು ಸಾವಿರ ಐದ್ನೂರು ರೂಪಾಯಿ ಹಿಡ್ಕೊಂಡು ಲಕ್ಷ ರೂಪಾಯಿ ಕೊಟ್ಟವರಿಗೆಲ್ಲರಿಗೂ ಹಾರಕೂಡ ಶಿವಯೋಗಿ ಆಶೀರ್ವಾದ ಸದಾಕಾಲ ಇರ್ತಾ ಇದೆ ಅನ್ನುವಂಥ ಮಾತನ್ನ ಈ ಪವಿತ್ರ ಸಂದರ್ಭದಲ್ಲಿ ಹೇಳಿ ಒಂದು ಮಾತು ಹೇಳ್ಬೇಕಾಗ್ತದ. ಇವತ್ತು ಬಹಳ ಮಠ ಮಂದಿರಗಳಿವೆ, ಬಹಳ ಮಠ ಮಂದಿರಗಳಿವೆ, ಬಹಳ ಧಾರ್ಮಿಕ ಕೇಂದ್ರಗಳಿವೆ. ಅವು ಏನಾಗ್ಯಾವ ಅಂದ್ರ ಒಂದೊಂದು ಜಾತಿಗೆ, ಒಂದೊಂದು ಪಂಥಕ್ಕೆ, ಒಂದೊಂದು ವರ್ಗಕ್ಕೆ ಸೀಮಿತವಾಗಿರುವಂತಹ ಮಠ ಮಾನ್ಯಗಳು ಬಹಳ ಕಾಣ್ತಿವೆ. ಆದ್ರ ಹಾರಕೂಡ ಮಠದ ವಿಶೇಷತೆ ಏನು, ಹಾರಕೂಡ ಚನ್ನಬಸವ ಶಿವಯೋಗಿ ವಿಶೇಷತೆ ಏನಪ್ಪಾ ಅಂತಂದ್ರ, ಹಾರಕೂಡ ಮಠ ಯಾರನ್ನ ಪ್ರೀತಿಸ್ತಾ ಇದೆ ಅಂತಂದ್ರ ಮನುಷ್ಯರನ್ನ ಪ್ರೀತಿಸುವ ಮಠ ಯಾವುದಾದ್ರೂ ಇದ್ರೆ ಅದು ಹಾರಕೂಡ ಮಠ ಎನ್ನುವಂತ ಮಾತನ್ನು ಹೇಳ್ತಾ ಇದೆ. ಹಾರಕೂಡ ಮಠದಲ್ಲಿ ಯಾರಿಗೂ ಕೂಡ ಜಾತಿಯನ್ನು ಕೇಳುವುದಿಲ್ಲ. ಹಾರಕೂಡ ಮಠಕ್ಕೆ ಬಂದ್ರ ಲಿಂಗಾಯತರ ಜೊತೆಯಲ್ಲಿ ಕೂತ್ಕೊಂಡು ದಲಿತ ಹೆಣ್ಣು ಮಕ್ಕಳು ಊಟ ಮಾಡುವಂತ ಸ್ಥಳ ಅದು ಹಾರಕೂಡ ಮಠ ಎನ್ನುವಂತ ಮಾತನ್ನ ಬಹಳ ಪ್ರೀತಿಯಿಂದ ಹೇಳ್ತಾ ಇದ್ದೆ. ಇದೇ ಬಸವ ತತ್ವ, ಇದೇ ಶರಣ ತತ್ವ, ಇದೇ ಪಂಚಾಚಾರ್ಯರ ತತ್ವ. ಯಾಕಂದ್ರೆ ಮಾನವ ಧರ್ಮಕ್ಕೆ ಜಯವಾಗ್ಲಿ ಅಂದ. ನಾವು ಮಾನವ ಧರ್ಮಕ್ಕೆ ಜಯವಾಗಲಿ ಅಂದು ಒಬ್ಬ ಯಾರಿಗ ನಮ್ಮ ಲಿಂಗಾಯತರನ್ನ ಇವರಿಗೆ ಓಟ್ ಹಾಕ್ರಿ ಅಂದ್ರೆ ಅದೆಲ್ಲ ಡುಮ್ ಆಗ್ತದೆ. ಯಾವುದೇ ರಾಜಕೀಯ ನಾಯಕರ ಬಗ್ಗೆ ಇವತ್ತು ನಿಜವಾಗಿ ಸ್ವಾಮಿಗಳ ಕರ್ತವ್ಯ ಏನಂದ್ರ, ಸ್ವಾಮಿಯಾದಂಥವರು ಒಂದು ಪಕ್ಷಕ್ಕೆ ಸೀಮಿತವಾಗಬಾರದು, ಸ್ವಾಮಿಯಾದವರು ಒಂದು ಜಾತಿಗೆ ಸೀಮಿತವಾಗಬಾರದು. ಹಾರಕೂಡ ಮಠಕ್ಕೆ ಎಲ್ಲಾ ಮತ ಬಾಂಧವರು ಯಾಕೆ ಬರ್ತೀರಂದ್ರ, ಹಾರಕೂಡ ಮಠದ ಮಠ ಜಾತ್ಯತೀತ ಮಠ, ಧರ್ಮಾತೀತವಾಗಿರುವಂತ ಮಠ, ಮನುಷ್ಯರನ್ನ ಪ್ರೀತಿಸುವಂತ ಮಠ ಅದ ಅಂತ ತಿಳ್ಕೊಂಡು ಒಬ್ಬ ಸರ್ಜೋಳಗಿ ಹೆಣ್ಮಗಳು ಬಂದು ಹೇಳ್ತಾ ಇದ್ದಾಳೆ. ಹರಿಜನ ಹೆಣ್ಮಗಳು ಬಂದಳು ಮೊನ್ನ, ಹರಿಜನ ಹೆಣ್ಮಗಳು ಬರ್ತಾಳ, ನಲವತ್ತೈದು ಐವತ್ತು ವಯಸ್ಸಾಯ್ತು. ಯಪ್ಪ ನನಗೆ ಬಹಳ ಖುಷಿ ಆಗ್ಯದ. ಯಾಕವ್ವ ನಿನಗೆ ಯಾಕೆ ಖುಷಿ ಆಯ್ತು? ನಾನು ನಿನಗೆ ರೊಕ್ಕ ಕೊಟ್ಟಿಲ್ಲ, ಏನಿಲ್ಲ, ಊಟ ಮಾಡಿಸಿನ ಅಷ್ಟೇ, ಪ್ರಸಾದ ಮಾಡಿದ್ವಿ, ಯಾಕೆ ಖುಷಿ ಆಯ್ತು? ಯಪ್ಪ ನಿಮ್ ಜೊತೆಯಲ್ಲಿ ನಾನು ಇಪ್ಪತ್ತೈದು ವರ್ಷ ಆಯ್ತು, ಒಂದ್ ಎರಡು ಮಾತಾಡ್ಬೇಕಂತ ತಿಳ್ಕೊಂಡು ಕಲಬುರಗಿಯಿಂದ ಅನೇಕ ಸಲ ಬಂದೀನಿ, ಭೇಟಿ ಆಗಿದ್ದಿಲ್ಲ. ಇವತ್ತು ಭೇಟಿಯಾಗಿ ಒಳ್ಳೆಯ ಎರಡು ಮಾತುಗಳನ್ನು ಹೇಳಿರಲ್ಲ, ಅದೇ ನನಗೆ ಆಶೀರ್ವಾದ ತಿಳ್ಕೊಂಡು ನನಗೆ ಖುಷಿ ಆಗಿದೆ ಅಂತ ಒಬ್ಬ ದಲಿತ ಹೆಣ್ಮಗಳು ಹೇಳ್ತಾ ಇದ್ದಾಳೆ. ಈ ಮಾತನ್ನು ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರ, ನಿಜವಾಗಿ ಶ್ರೀಮಂತಿಕೆ ಬಹಳ ದೊಡ್ಡದಲ್ಲ. ಯಾಕೆಂದ್ರೆ ಹತ್ತಾರು ವರ್ಷ ನೆರಳಾಗಿ ನಿಂತ ಮರ ತೊಲೆಯಾಗಿ ಉಳಿಯಿತು ನೂರಾರು ವರ್ಷ. ನೂರು ವರ್ಷ ಮೆರೆದ ಅರಸ ಹೆಣವಾಗಿ ಉಳಿಯಲಿಲ್ಲ ಮೂರು ದಿವಸ, ಹೆಣವಾಗಿ ಉಳಿಯಲಿಲ್ಲ ಮೂರು ದಿವಸ. ನೀವು ಎಷ್ಟೇ ಬೆಳ್ಳಿ ಬಂಗಾರ ರೊಕ್ಕ ರೂಪಾಯಿ ವಜ್ರ ವೈಡೂರು ಏನೇ ಗಳಿಸ್ರಿ, ಕೈದಾಗ ಕೊರಳಾಗ ಲಾಕಿಟ್ ಇತ್ತಂದ್ರ, ಕೈದಾಗ ಕಡೆ ಇತ್ತಂದ್ರ ಮೊದಲು ಚಕ್ಕರ ಹೋ ಕಡೆ ಮುಚ್ಚಿರೋದು ಮೊದಲು ಮತ್ತೆ ಒಳಗೆ ಹೋಗ್ತದಂತ. ಅದಕ್ಕಾಗಿ ನಾವು ಗಳಿಸಿರುವಂತ ಬೆಳ್ಳಿ ಬಂಗಾರ ವಜ್ರ ವೈಡೂರ್ಯ ಯಾವುದು ಶಾಶ್ವತ ಅಲ್ಲ. ಯಾವುದು ಶಾಶ್ವತ ಅಂದ್ರ, ಜೀವನದಲ್ಲಿ ನೀನು ಹುಟ್ಟಿ ಬಂದ ಮೇಲೆ ಸಮಾಜಕ್ಕಾಗಿ ಒಳ್ಳೆಯ ಕಾರ್ಯಗಳನ್ನು ಮಾಡ್ತಾ ಇದ್ದಲ್ಲ, ಅದು ಒಳ್ಳೆಯ ಕಾರ್ಯಗಳೇ ಶಾಶ್ವತವಾದಂತ ಆಸ್ತಿ ಅನ್ನುವಂಥ ಮಾತನ್ನು ಅನುಭಾವಿಗಳು ಹೇಳ್ತಾ ಇದ್ದಾರ. ಆ ದಿಶೆಯಲ್ಲಿ ತಾವೆಲ್ಲರೂ ಕೂಡ ಪ್ರೀತಿಯಿಂದ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದೀರಿ. ಸಂಸ್ಕೃತಕಾರರು ಒಂದು ಮಾತನ್ನು ಹೇಳ್ತಾ ಇದ್ದಾರೆ, ಸರ್ವೇ ಜನಾಹ ಸುಖಿನೋ ಭವಂತು, ಸರ್ವೇ ಜನಾಹ ಸುಖಿನೋ ಭವಂತು, ಎಲ್ಲ ಜನರಿಗೆ ಒಳ್ಳೆಯದಾಗಲಿ, ಸರ್ವೇ ಸರ್ವ ಜನರಿಗೆ ಒಳ್ಳೆಯದನ್ನ ಮಾಡಿರುವಂತ ಮಹಾಯೋಗಿಗಳು ನಮ್ಮ ನಾಡಿನಲ್ಲಿ ಯಾರಾದ್ರೂ ಆಗಿ ಹೋಗಿದ್ರ ಅವರು ಹಾರಕೂಡದ ಚನ್ನಬಸವ ಶಿವಯೋಗಿಗಳು ಅನ್ನುವಂತ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀರಿ. ಇಂತಹ ಪವಿತ್ರ ಸಂದರ್ಭದಲ್ಲಿ ಎರಡು ಮಹತ್ವದ ಮಾತುಗಳನ್ನು ಹೇಳ್ತಾ ಇದ್ದೀನಿ. ಜಗತ್ತಿನಲ್ಲಿ ಶ್ರೇಷ್ಠವಾಗಿರುವಂತಹ ದೇವರು ಯಾರು?
ಜಗತ್ತಿನಲ್ಲಿ ಶ್ರೇಷ್ಠವಾಗಿರುವಂತಹ ದೇವರು ಯಾರಂದ್ರ ಮೊದಲನೇದಾಗಿ ಹೆತ್ತ ತಾಯಿ. ನೀವು ಒಂಬತ್ತು ತಿಂಗಳ ಹೊಟ್ಟೆಯಾಗ ಇಟ್ಕೊಂಡು ಆಕೆಗೆ ವಾಂತಿ ಬರ್ತದ, ಹೊಲ್ದಾನ ಮಣ್ಣು ತಿಂತಾಳ, ಉಪ್ಪು ತಿಂತಾಳ, ಏನೇನೋ ತಿಂದು ಎಲ್ಲ ಬಂಕಿ ಎಲ್ಲ ಬಯಕೆ ಎಲ್ಲ ತೀರಿಸಿ ನಿಮ್ಗೆಲ್ಲ ಹೊತ್ಕೊಂಡು ಜನ್ಮ ಕೊಟ್ಟಿರ್ತಕ್ಕಂಥ ಹೆತ್ತ ತಾಯಿ ಮೊದಲನೇ ದೇವರಾದ್ರ, ಎರಡನೇ ತಾಯಿ ಯಾರಪ್ಪ ಅಂತಂದ್ರೆ ನಮಗೆ ಹೊತ್ತಿರ್ತಕ್ಕಂಥ ಭೂಮಿ ತಾಯಿ ಎರಡನೇ ತಾಯಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಈ ಮಾತನ್ನು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ನಮ್ಮ ಜಾನಪದ ಸಂಸ್ಕೃತಿಯಲ್ಲಿ ನೀವೆಲ್ಲ ಲಕ್ಷ್ಯ ಕೊಟ್ಟು ಕೇಳ್ರಿ. ಬೀಸುವಂತಹ ಕಲ್ಲಿನ ನಸುಕಿನ ಸಮಯದಲ್ಲಿ ಬೆಳಗಿನ ಜಾವದಲ್ಲಿ ಹಿಂದಿನ ಕಾಲಕ್ಕೆ ಹೆಣ್ಮಗಳು ಹಿಂಗೆ ಬೀಸುವಾಗ ಹಾಡ್ತಿದ್ರು. ಈಗಲೂ ಸಿದ್ದಾಪುರದಾಗ ಎಷ್ಟೋ ಜನ ಅವ್ವಂದಿರು ಹಾಡ್ತಾರೆ. ಹಾಡುವಂತ ಸಂದರ್ಭದಲ್ಲಿ ಏನ್ ಹಾಡ್ತಾ ಇದ್ರು ಅಂದ್ರ, ಯಾವ ದೇವರಿಗೆ ನೆನೆಸ್ತಿದ್ರು ಅಂದ್ರೆ ಭೂಮಿ ತಾಯಿಗೆ. ನಮ್ಮ ಜಾನಪದ ಸಂಸ್ಕೃತಿಯಲ್ಲಿ ಭೂಮಿ ತಾಯಿಯನ್ನ ಸ್ಮರಿಸುವಂತಹ ಒಂದು ಸಂಸ್ಕೃತಿ ಯಾವುದಾದ್ರೂ ದೇಶದಲ್ಲಿದ್ರೆ ಭಾರತ ಮಾತೆ ಭೂಮಿ ತಾಯಿ ಎನ್ನುವಂತ ಒಂದು ದೇಶ ಕರೆಯುವಂತ ದೇಶ ಯಾವುದಾದ್ರೂ ಇದ್ರೆ ಅದು ಭಾರತ ದೇಶ ಎನ್ನುವಂತ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಭೂಮಿ ತಾಯಿ ನಮ್ಮ ಜಾನಪದ ಕಾರ ಬಹಳ ಚೆನ್ನಾಗಿ ಹೇಳ್ತಾ ಇದ್ದಾರೆ ಹೆಣ್ಮಕ್ಳು. ಅದು ಅದೇ ಧಾಟಿದಾಗ ಹೇಳ್ಬೇಕ್ರಿ, ಸುಮ್ ಮಾತು ಹೇಳಿದ್ರೆ ಬರೋದಿಲ್ಲ. ನಾನೇನ್ ಸಂಗೀತ ಕಲ್ತಿಲ್ಲ, ಇವರೆಲ್ಲ ಸಂಗೀತಗಾರ ಶಿವಶಂಕರ್ ಡಾಕ್ಟ್ರು ಕೋಟ್ರು ದಿಗ್ಗಜರು ಬಂದಾರ, ಅದು ಅದೇ ಧಾಟಿದಾಗ ಹೇಳ್ಬೇಕು. ನಮ್ಮ ತಾಯಿಯಂದಿರು ಹಿಂದಿನ ಕಾಲದಾಗ ಜೋಳ ಬೀಸುವಾಗ ಬೀಸುವ ಕಲ್ಲಿನಲ್ಲಿ ಜೋಳ ಹಾಕುವಾಗ ಏನ್ ಹಾಡ್ತಿದ್ರು ಅಂದ್ರೆ ಒಂದು ನುಡಿಯನ್ನು ನಾನು ಹೇಳ್ತಾ ಇದ್ದೀನಿ. ಹೊತ್ತಾರೆ ನಾನೆದ್ದು, ಚಂದ ಕೇಳಿದ್ರು, ಬಹಳ ಚಲೋ ಅದ, ಬಹಳ ಜನ ಕೇಳಿರ್ ನೀವು. ಹೊತ್ತಾರೆ ನಾನೆದ್ದು ಯಾರ್ಯಾರ ನೆನೆಯಲಿ, ಎಳ್ಳು ಜೀರಿಗೆ ಬೆಳೆಯೋಳ, ಎಳ್ಳು ಜೀರಿಗೆ ಬೆಳೆಯೋಳ, ಭೂಮಿ ತಾಯಿನ ಎದ್ದೊಂದು ಗಳಿಗೆ ನೆನೆದೇನ ನೆನೆದೇನ. ಇಂಥ ವ್ಯಸ್ತ ಬರೀ ಸಾವಿರಾರವ. ಮೊಬೈಲ್ ನೋಡೋದು ಬಿಡ್ರಪ್ಪ, ಕಟ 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 ಹೊತ್ತು ನಿಮ್ ಕೈಗೆ ಕೈನೂ ತಿಂಡಿ ಕೊಡ್ತದೆ ವರಸಿ ವರಸಿ, ತಲೆ ಅಂತೂ ಮೊದಲು ಹೋಗ್ತದೆ. ಇಂಥ ಎಲ್ಲ ಪದ್ಯಗಳು ಓದ್ರಿ. ಇಂಥ ಒಂದಲ್ಲ ಸಾವಿರಾರು ಪದ್ಯಗಳವ.
ಏ ಅಣ್ಣ, ಏ ಅಣ್ಣ,
ಇಂಥ ಅರ್ಥಗರ್ಭಿತವಾಗಿರ್ತಕ್ಕಂಥ ಶಕ್ತಿ ಆ ಭೂಮಿ ತಾಯಿಯಲ್ಲಿರೋದಕ್ಕಾಗಿ ಭೂಮಿ ತಾಯಿ ನಮ್ಮ ಹೆಣ್ಮಕ್ಳು ಮೊದಲನೇದಾಗಿ ಸ್ಮರಣೆ ಮಾಡಬೇಕು.
ಏನು ಮಾಡ್ಬೇಕು? ಎರಡೆರಡು ಕ್ವಿಂಟಲ್ ಹಾಕ್ತೀರಿ, ಎದಕ್ಕೆ ಇರ್ತದ?
ಆದ್ರೆ ನೋಡ್ರಿ, ನೀವು ಭೂಮಿ ತಾಯಿ ಮ್ಯಾಗ ಹತ್ತತ್ತಂತಸ್ತು ಮನೆ ಕಟ್ತೀರಿ, ಭೂಮಿ ತಾಯಿ ಮ್ಯಾಗ ಒಂದಕ್ಕೆ ಹೋಗ್ತೀರಿ, ಹೊಲ್ದಾಗ ಹೋಗಿ ಲ್ಯಾಟ್ರಿನ್ ಮಾಡ್ತೀರಿ.
ಆಯ್ತು.
ಎಂದ್ರ ಭೂಮಿ ತಾಯಿ ಸಿಟ್ಟಾಗಳ, ಏಯ್ ನನ್ ಮ್ಯಾಗ ಕುಂತ ನೀ ಲ್ಯಾಟ್ರಿನ್ ಮಾಡ್ತಿ, ಶೌಚ ಕೂಡ್ತಿ ನನ್ನ ಮ್ಯಾಗ ಅಂತ ಎಲ್ಲದ ಭೂಮಿ ತಾಯಿ ಸಿಟ್ಟಾಗಿಲ್ಲ. ಅದಕ್ಕಾಗಿಯೇ ಭೂಮಿ ತಾಯಿ ಏನಂತ ಕರೀತಾರ? ಕ್ಷಮಯಾಧರಿತ್ರಿ, ಕ್ಷಮಯಾಧರಿತ್ರಿ ಅನ್ನುವಂಥ ಶಕ್ತಿ ಯಾರಲ್ಲಿ ಆದ್ರೆ ಇದ್ರೆ ಅದು ಭೂಮಿ ತಾಯಿಯಲ್ಲಿದೆ, ಭೂಮಿ ತಾಯಿಯಲ್ಲಿದೆ ಅನ್ನುವಂಥ ಮಾತನ್ನು ಹೇಳ್ತಾರೆ. ಆದ್ರೆ ಒಂದು ಮಾತು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ, ಭೂಮಿ ತಾಯಿ ಎಲ್ಲ ಆವರಿಸ್ಕೊತಾಳ್ರಿ. ನವಲಿಂಗ್ ಪಾಟೀಲ್ ಸರ್ ಕೇಳ್ರಿ ನೀವು, ಭೂಮಿ ತಾಯಿ ಎಲ್ಲ ಆವರಿಸ್ಕೊತಾಳ. ಆದ್ರ ಒಂದ್ ಆಕಿಗೆ ಸಹಿಸಲತ್ತ ನೋಡಿ, ಒಂದ್ ಭೂಮಿ ತಾಯಿ ಆಕಿಗೆ ಒಪ್ಪಿಗೆ ಆಗಲ್ಲ ಅಂತ ಬಂದು ಹೆಂಗ್ರಿ ಅದೇ ಹೆಂಗ ಎಲ್ಲ ನಾವು ಮಾಡ್ತೀವಿ, ಶಾಂತಿ ಇರ್ತಾಳ ಭೂಮಿ ತಾಯಿ, ಎಲ್ಲಿ ಮಾತಾಡ್ತಾಳ ಏನೋ ಅಂದಿಲ್ಲ ಹೆಂಗ್ರಿ ಅಂತ ಕೇಳ. ಭೂಮಿ ತಾಯಿ ಒಂದ್ ಮಾತನ್ನ ಸಹಿಸಿಕೊಳ್ಳುವುದಿಲ್ಲ. ಅದು ನೀವು ಮಾಡುವಾಗ ಸುಮ್ಮನೆ ನೀವೆಲ್ಲ ಹೊಲ್ದಾಗ ಹೋದಾಗ ಆಕಿ ಬಯಲ್ಗಿಡ್ತಾಳ ನಿಂತು ನಿಮ್ಮನ್ನ ನೋಡ್ಕೋತು ನಗ್ತಾಳ ಅಂತ ಆಕಿ ನಗ್ತಾಳ. ಯಾವಾಗ ರೀ ಅದು ನಗಾ ಸಂದರ್ಭ ಅಂದ್ರ, ನಗಾದಂದ್ರ ವ್ಯಂಗ್ಯವಾಗಿ ನಗ್ತಾಳ, ಖುಷಿಯಾಗಿ ನಗಲಕಿ ವ್ಯಂಗ್ಯದಿಂದ ನಗ್ತಾಳ. ಯಾವಾಗ ಅಂದ್ರ ಸಂಸ್ಕೃತಕಾರ ಆ ಮಾತನ್ನು ಹೇಳ್ತಾ ಇದ್ದಾರ, ಭೂಮಿಯೋ ಹಸಂತಿ, ಬಹಳ ಲಕ್ಷ ಕೊಟ್ಟು ಕೇಳ್ರಿ ನೀವು. ಭೂಮಿಯೋ ಹಸಂತಿ ಮಮ ಭೂಮಿ ರಿತಿ ಭುವಾಳಂ, ಮಮ ಭೂಮಿ ರಿತಿ ಭುವಾಳಂ. ಭೂಮಿ ತಾಯಿ ನಗ್ತಾಳಂತ. ಯಾವಾಗ ನಗ್ತಾಳ ಅಂದ್ರ, ಅಣ್ತಮ್ಮರು ದೊಡ್ಡವರಾದಾಗ ಹೊಲಕ್ ಹೋಗ್ತಾರಂತ, ಊರಾಗ ಪಂಚಾಯತಿ ಮಾಡಿ ಹೊಲ ಹಂಚ್ಕೊಳಕ್ ಹೋಗ್ತಾರ. ಹೊಲ ಹಂಚ್ಕೊಳಕ್ ಹೋದಾಗ ಏನ್ ಮಾಡ್ತೀರಿ ನೀವು? ಒಂದು ಗೋಗ್ ಗೋದ್ ಹಾಕಪ್ಪ ಒಂದು ಕಬ್ಬೂರು, ಈ ಕಡೆಯಿಂದ ಧಾಯಕರ ಅಣ್ಣಗ, ಈ ಕಡೆಯಿಂದ ಧಾಯಕರ ತಮ್ಮಗ.
ಬರೋದು ಕನೆಕ್ಷನ್
ಅವಾಗ ಆಕಿ ಗಿಡ ತೆಳಗ್ ಕುಂತಿರ್ತಾಳ ಭೂಮಿ ತಾಯಿ, ನೋಡ್ತಾಳ, ಇದೇನಿದು, ಇದೇ ಹೆಂಗ್ ಹಚ್ಕೋತಾರಪ್ಪ ನಂದು ಇಲ್ಲಿ ತನಕ ಭೂಮಿ ಎಲ್ಲ ಯಾರು ಹಂಚಿಲ್ಲ. ಅವಾಗ ಭೂಮಿ ತಾಯಿ ನಗತಾಳ ಅಂತ ಹುಚ್ಚವಪ್ಪ ಇವ್ರು. ಅಣ್ಣ ತಮ್ಮರಿಗೆ ಹೇಳ್ತಾಳಂತ ಭೂಮಿ ತಾಯಿ, ಎಲ್ಲ ಹುಚ್ಚ ನಿಮ್ ಮುತ್ಯಾನ ಅಪ್ಪನು ಬಂದು ಹಿಂಗೆ ಹಂಚ್ಕೊಂಡ ಅವ ನನ್ನ ಒಳಗೆ ಹೋಗ್ಯಾನ ಬಂದಾಗ ಅದು ಮತ್ತೆ ನಡುವಿಲ್ಲ. ಮುತ್ಯಾನ ಅಪ್ಪ ಮುತ್ಯಾನ ಅಪ್ಪ ಹಂಚ್ಕೊಂಡ ನನ್ನ ಬಂಜಾರ ಇಲ್ಲೇ ಗಿಡ ತೆಳಗ್ ಮಗ್ಗಲೇ ಹಣ ಇಲ್ಲೇ.
ಎಬ್ಬಿಸೋಣ
ಮತ್ತ ನಿಮ್ಮ ಮುತ್ತೆ ಹಂಚ್ಕೊಂಡ ಅವನು ನನ್ನ ಒಳಗೆ ಒಳಗೆ ಹಣ ಈ ಕಡೆ ಅವನ ಅವನ ಸಮಾಜದ ಕುಣಿ ಮ್ಯಾಗ ತೀನೆ ಪೀಠದ.
ಸರಿ ಸರ್,
ಮತ್ತೆ ನಿಮ್ಮ ಅಪ್ಪ ಹಂಚ್ಕೊಂಡ ಅವನು ನನ್ನ ಒಳಗೆ ಹೋಗ್ತಾನೆ ಹುಚ್ಚುಗೊಳೆ.
ಜರ ಸೈಡಿಗೆ ಬರ್ರಿ, ತಳಗೆ ಹೋಗ್ತಾರೆ.
ನೀವು ಹಂಚ್ಕೊಂಡು ಜಗಳ ಆಡಿ ಎಷ್ಟು ವರ್ಷ ಇರ್ತೀರೋ ಮತ್ತೆ ನನ್ನ ಒಳಗೆ ಹೋಗ್ತೀರಿ, ಹಂಚ್ಕೋರಿ. ಜಗಳ ಆಡದ ಆಗ್ಲಾರ್ದಂಗ ಹಂಚ್ಕೊಂಡ್ರೆ ಅಂದ್ರೆ ನನ್ನ ಆಶೀರ್ವಾದ ಇರ್ತಾ ಇದೆ ಅನ್ನುವಂಥ ಮಾತನ್ನ ಭೂಮಿ ತಾಯಿ ಅದ್ಭುತವಾಗಿರುವಂತ ಮಾತು. ಇವತ್ತು ಹೆಣ್ಣಿಗೆ ಹೊಣ್ಣಿಗಾಗಿ, ಹೆಣ್ಣಿಗಾಗಿ, ಮಣ್ಣಿಗಾಗಿ, ಸಣ್ಣ ಸಣ್ಣ ಬಂದರಿಗಾಗಿ ಜಗಳ ಆಡುವಂತ ಎಷ್ಟೋ ಜಗಳಗಳನ್ನು ನೀವು ನೋಡ್ತಾ ಇದ್ದೀರಿ. ಅದಕ್ಕಾಗಿ ದಯವಿಟ್ಟು ಯಾರೂ ಕೂಡ ಅಣ್ತಮ್ಮರು ಹೊಲದ ಸಲುವಾಗಿ ಜಗಳ ಆಡಲಾರ್ದಂಗ, ಕೋರ್ಟಿಗೆ ಹೋಗ್ಲಾರ್ದಂಗ, ಕೇಸ್ ಮಾಡ್ಲಾರ್ದಂಗ ಬಹಳ ಶಾಂತ ಚಿತ್ತರಾಗಿ, ಯಾಕಂದ್ರೆ ಹೋಗೋರಿದ್ದೆವು. ಎಂಥ ದೊಡ್ಡ ವ್ಯಕ್ತಿ ಇರ್ಲಿ, ಶಿವಯೋಗಿ ಇರ್ಲಿ, ಡಾಕ್ಟರ್ಸ್ ಇರ್ಲಿ, ಇಂಜಿನಿಯರ್ಸ್ ಇರ್ಲಿ, ಪ್ರಧಾನಮಂತ್ರಿ ಇರ್ಲಿ, ಎಲ್ಲರಿಗೆ ಎಲ್ಲಿ ಹೋಗ್ತಾರ? ಮೂರ್ ಫೀಟ್ ಕೆಳಗೆ ಹೋಗ್ತಾರ. ಪ್ರಧಾನಮಂತ್ರಿ ಹಣ, ಶಿವಯೋಗಿ ಹಣ ಅಂತ ಪಂಚೀಸ್ ಫೀಟ್ ಕೆಳಗೆ ಹೋಗೋದಿಲ್ಲ, ತೀನ್ ಫೀಟ್ ಕೆಳಗೆ ಹೋಗ್ತಾರ. ಲಕ್ಷ ಇಡ್ರಿ ನೀವು. ಅದಕ್ಕಾಗಿ ಯಾವುದೂ ಶಾಶ್ವತ ಅಲ್ಲ. ದಯವಿಟ್ಟು ಇವತ್ತು ಸಿರಗಾಪೂರ ಊರು ಒಂದೇ ಊರ್ದವ್ರಿಗೆ ನಾನು ಹೇಳ್ತಾ ಇಲ್ಲ, ಬಹಳ ಜಗಳ ಯಾಕ್ರಿ ಏನ್ ನಡೆದ ಇಲ್ಲ, ಏ ನಮ್ಮ ಅಣ್ಣ ಹೊಲ ಹಂಚ್ಕೊಡಲ್ಲ ಏನ. ಎಷ್ಟೋ ಮಂದಿ ಹೆಣ್ಮಕ್ಳು ಬಂದು ಹೇಳ್ತಾರೆ, ನಮ್ಮ ಭಾವ ಹೊಲ ಹಂಚ್ಕೊಡಲ್ಲ ಏನ. ಅದಕ್ಕಾಗಿ ಸರಿಯಾಗಿ ಹಂಚ್ಕೊಡ್ರಿ, ಇರತನ ಊಟ ಮಾಡ್ರಿ, ದೇವ್ರ ಧ್ಯಾನ ಮಾಡ್ರಿ, ನಮಸ್ಕಾರ ಮಾಡ್ರಿ, ಹಾರ್ಕೊಂಡು ಮಾಡೋದ ಊಟ ಮಾಡಿ ತೇರ ಕರ್ದಾಗ ನಡೆಯೋದು ಮನೆಗೆ ಮುಂದೆ. ಅದಕ್ಕಾಗಿ ಆ ದಿಶೆಯಲ್ಲಿ ತಾವೆಲ್ಲರೂ ಕೂಡ ಬಹಳ ಪ್ರೀತಿ ವಿಶ್ವಾಸದಿಂದ ಇಂತಹ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದೀರಿ. ಇವತ್ತು ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೇನೆ ಅಂದ್ರೆ, ಇವತ್ತು ಹಳ್ಳಿಗಳು ಎಷ್ಟೋ ಜನ ನಿಮಗೆ ಜಗಳ ಹಚ್ಚಿ ನೋಡೋರು ಇರ್ತಾರೆ. ಅದಕ್ಕಾಗಿ ಈ ಮಾತನ್ನು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ನೀವೆಲ್ಲ ಬರ ಮುಂದ ಮಹಾದೇವನ ಗುಡಿ ನೋಡಿರಲ್ಲ, ಮಹಾದೇವನ ಗುಡಿ, ಮಹಾದೇವನ ಗುಡಿ ಮ್ಯಾಗ ಕಳಸ ಎಸವರ್ ಎಲ್ಲಕ್ಕ ಮ್ಯಾಗ ಎಲ್ಲ ಕೈ ಮ್ಯಾಗ ಒಂದೇ ಕಳಸ ಇರ್ತದೆ, ಒಂದೇ ಕಳಸ.
ಒಂದು
ಅದು ಯಾವುದರ ಸಂಕೇತ? ಹಾರಕೂಡ ಮುತ್ತೆಯವರ ಶಿಖರದ ಮ್ಯಾಗ ಕಳಸ ನೋಡಿದ್ರೆ ಒಂದೇ ಕಳಸ. ಆ ಕಳಸ ಯಾವುದರ ಸಂಕೇತ ಅಂದ್ರ ಏಕತೆಯ ಸಂಕೇತ.
ಏ ಏ ಹೇಳ್ರು ಏನು ಪೂರ ಏನು ಇದನ್ನೇ ಮಾಡಿಬಿಟ್ಟೆ ಮಗ.
ಇವತ್ತ ಸಿರಗಾಪುರ ಗ್ರಾಮದವರು ಇಷ್ಟೆಲ್ಲಾ ಖರ್ಚು ಮಾಡಿ ನಮಗೆ ಹುಟ್ಟುಹಬ್ಬದ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀರಿ. ನಿಮಗ್ ಒಂದು ಕಾಣಿಕೆಯನ್ನು ನಾನು ಕೇಳ್ತಾ ಇದ್ದೀನಿ. ರಾಜನ್ ಸಾವ್ಕಾರ ಇಲ್ಲ ಹಿಂದೆ ಕುಂತಾರ?
ಹಿಂದಕ್ಕಾಗ ಹಿಂದಕ್ಕಾಗ
ರಾಜನ್ ಸಾವ್ಕಾರ ನಿಮಗೆ ದೊಡ್ಡ ಕಾಣಿಕೆಯನ್ನ ಕೇಳ್ತಾ ಇದ್ದೀನಿ.
ನಿಂದ್ರ, ಕಡೆ ನಿಂದ್ರ ಜರ.
ಯಾವ ಕಾಣಿಕೆ ಅಂತಂದ್ರ ಬೆಳ್ಳಿ ಕೊಡ್ತಾ ಇದ್ದೀರಿ, ರೊಕ್ಕ ಕೊಡ್ತಾ ಇದ್ದೀರಿ, ಅದಕ್ಕಿಂತ ಶ್ರೇಷ್ಠವಾಗಿರುವಂತ ಒಂದು ಕಾಣಿಕೆ. ಯಾಕೆಂದ್ರೆ ಸಿರಗಾಪುರ ಗ್ರಾಮದವರು ನೀವೆಲ್ಲ ಬಹಳ ಒಳ್ಳೆಯವರಾಗಿದ್ದೀರಿ, ಒಳ್ಳೆಯ ಸಂಸ್ಕಾರವಂತರಾಗಿದ್ದೀರಿ. ಆದ್ರೆ ಒಂದು ಕಾಣಿಕೆಯನ್ನು ಕೇಳ್ತಾ ಇದ್ದೀನಿ. ಶಿಖರದ ಮ್ಯಾಗ ಹೆಂಗ ಇವತ್ತು ಕಳಸ ಏಕತೆಯ ಸಂಕೇತದಲ್ಲ, ಅದೇ ರೀತಿಯಲ್ಲಿ ಸಿರಗಾಪುರ ಗ್ರಾಮದಲ್ಲಿ ಅರವತ್ತ್ ಮೂರನೇ ಜನ್ಮ ದಿನೋತ್ಸವದ ಇಂದಿನಿಂದ ನೀವೆಲ್ಲರೂ ಕೂಡ ಒಂದೇ ಕುಟುಂಬದವರಂತೆ ಏಕತೆಯಿಂದ ಬಾಳ್ತಿ ಅನ್ನುವಂಥ ಪಣ ತೊಟ್ಟರೆ ಅಂದ್ರ ಅದೇ ಶ್ರೇಷ್ಠ ಕಾಣಿಕೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ.
ಸ್ವಾಮಿ, ಏ ಸ್ವಾಮಿ, ಜರ ಸೈಡ್ ಬಿಟ್ಟು ನಿಂದ್ರ, ಬೀಳ್ತದ ಇದು. ಏ ಇದು ಬೀಳ್ತದ, ಸುಮ್ ಕಡೆ ನಿಂದ್ರು.
ಆ ದಿಶೆಯಲ್ಲಿ ಇಂತಹ ಪವಿತ್ರ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಕೂಡ ಭಾಗಿಯಾಗಿದ್ದೀರಿ. ಸಿರಗಾಪುರ ಗ್ರಾಮಕ್ಕೂ ಹಾರಕೂಡ ಮಠಕ್ಕೂ ಅನ್ಯೋನ್ಯವಾಗಿರುವಂತಹ ಆಧ್ಯಾತ್ಮದ ದಿವ್ಯ ಸಂಬಂಧ ಇದೆ.
ಬಂದಿಲ್ಲ.
ಹಾರಕೂಡದ ಮೊದಲನೇ ಜಾತ್ರೆ ಪ್ರಾರಂಭ ಆದಾಗ ಅದರ ವ್ಯವಸ್ಥಾಪಕರಾಗಿ ವ್ಯವಸ್ಥಾಪಕರಾಗಿ ಯಾರಿಗೆ ಮಾಡಿದ್ರಂದ್ರೆ ಜಗನ್ನಾಥ್ ಪಾಟೀಲ್ ಅವ್ರ ತಂದೆ ಶಿವಶರಣಪ್ಪ ಪಾಟೀಲ್ ಮಂಟಾಳ್ ಅವರು. ಈಗಲೂ ಅವ್ರು ಪ್ರತಿ ವರ್ಷ ಜಾತ್ರೆಗೆ ಬರ್ತಾರೆ ಜಗನ್ನಾಥ್ ಪಾಟೀಲ್. ಮತ್ತ ಅವ್ರದ್ದು ಏನದಪ್ಪ ಅಂತಂದ್ರೆ ಅವ್ರಿಗೆ ಸಿಟ್ಟು ಬರಲ್ರಿ, ಒಟ್ಟ ಸಿಟ್ಟು ಬರಲ್ಲ. ಕೆಟ್ಟದ್ದು ನಡೆದ್ರೆ ಅದಕ್ಕೆ ತಿದ್ದು ಹೇಳ್ತಾರೆ ಸಿಟ್ಟು. ಅಂದ್ರೆ ಈ ಮಾತನ್ನ ಯಾಕೆ ಹೇಳ್ತಾ ಇದ್ದಾರೆ ಅಂದ್ರೆ ಅಭಿಮಾನ, ಭಕ್ತರಲ್ಲಿ ಅಭಿಮಾನ ಇರಬೇಕು. ಗುರುವಿನ ಬಗ್ಗೆ ಅಭಿಮಾನ, ಗ್ರಾಮದ ಬಗ್ಗೆ ಅಭಿಮಾನ, ದಿವ್ಯವಾಗಿರ್ತಕ್ಕಂಥ ಆಧ್ಯಾತ್ಮದ ದಿವ್ಯ ಸಂಬಂಧ ಹಾರಕೂಡ ಮಠಕ್ಕೂ ಸಿರಗಾಪುರ ಗ್ರಾಮಕ್ಕೆ ಇದೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ.
ಏನಾಗ್ಯದ? ಓಸು ಜಾತ್ರೆ ಇಲ್ಲೇ ಇಟ್ರೆ ಏನಾಯ್ತು?
ಜಾತ್ರೆ ಮೊದಲು ಪ್ರಾರಂಭ ಆದಾಗ ಮೊಟ್ಟ ಮೊದಲನೇದಾಗ ಮೊಟ್ಟ ಮೊದಲನೇದಾಗಿ ಹಾರಕೂಡ ಮಠಕ್ಕೆ ಬಂದು ವ್ಯವಸ್ಥಾಪಕರಾಗಿ ಯಾರು ಕೆಲಸ ಮಾಡ್ಯಾರ ಅಂದ್ರೆ ಭೀಮಶಾ ಮೂಲಿಗೆಯವರು ಮಾಡ್ಯಾರ.
ಎಲ್ಲ ಬರೋ ಇಲ್ಲೇ ಡಿಬ್ಬಕಾವ.
ಭೀಮಶಾ ಮೂಲಿಗೆ ನೀವೆಲ್ಲ ಲಕ್ಷ್ಮಣ ಕೇಳ್ಬೇಕೆಲ್ಲ ಭಕ್ತರು. ಹಾರಕೂಡ ಗುಡಿಯಾಗ ಅವ್ರ ಫೋಟೋ ಬಂದು ಅವ್ರ ಮಗ ದೇವೇಂದ್ರಪ್ಪ ಮೂಲಿಗೆಯವರು ಬಂದು ಕುಂತಾರೆ. ಅವ್ರಿಗೆ ಆರಾಮಿಲ್ಲ, ಬಂದಾರನ್ನಿಲ್ಲ.
ಹ್ಮ್
ಆದ್ರ ಭೀಮಶಾ ಮೂಲಿಗೆಯವರು, ಅದೇ ರೀತಿಯಾಗಿ ಶಂಕರಪ್ಪ ಶಿರ್ಗಾಪುರ್ ಬಿರಾದರ್ ಅವರು, ಆನಂದರಾವ್ ಮೂಲ್ಗೆಯವರು, ಮತ್ತು ವಿಶೇಷವಾಗಿ ನಮ್ಮ ಪಟ್ಟಾಧಿಕಾರ ಮಹೋತ್ಸವದಲ್ಲಿ ಎಲ್ಲಾ ಮನೆ ಕೆಲಸ ಬಿಟ್ಟು ಮೂರು ತಿಂಗಳ ಕಾರ್ಯಾಧ್ಯಕ್ಷರಾಗಿ ನಮ್ಮ ಜೊತೆಯಲ್ಲಿ ಓಡಾಡಿದಂತ ಮಹಾನ್ ವ್ಯಕ್ತಿ ಯಾರಂದ್ರೆ ಚಂದ್ರಕಾಂತ್ ಬಿರಾದರ್ ಶಿರ್ಗಾಪುರ್ ಅವರು ಅನ್ನುವಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಅವರನ್ನು ನಾನು ಸ್ಮರಿಸ್ತಾ ಇದ್ದೀನಿ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ವಿಶೇಷವಾಗಿ ಶಿರ್ಗಾಪುರ ಗ್ರಾಮದಲ್ಲಿ ನಮ್ಮವರಾಗಿರ್ತಕ್ಕಂಥ ಸಿದ್ದರಾಮಯ್ಯ ಸ್ವಾಮೀಜಿಯವರು ಬಹಳ ಭಕ್ತಿವಂತರು, ನೀತಿವಂತರು.
ಈಗ ನೋಡ್ರಿ, ಇಲ್ಲ ಆಗ್ಯದ.
ಅವರ ಮೊಮ್ಮಗನಾಗಿರ್ತಕ್ಕಂಥ ತೀರ್ಥಯ್ಯಪ್ಪ ಅವ್ರ ಮಗ ಸಂಬಯ್ಯ ಸ್ವಾಮಿಯವರು ಕೂಡ ಒಳ್ಳೆಯ ಕಾರ್ಯವನ್ನು ಅವರು ಮಾಡ್ತಾ ಇದ್ದಾರೆ. ಅಂಥವರು ಕೂಡ ಇಲ್ಲಿ ಬಾಳಿ ಬೆಳಗ್ತಾ ಇದ್ದಾರೆ. ಆ ದಿಶೆಯಲ್ಲಿ ತಾವೆಲ್ಲರೂ ಕೂಡ ವಿಶ್ವಾಸದಿಂದ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ನಿಮ್ಮೆಲ್ಲರಿಗೂ ಕೂಡ ಶುಭಾಶೀರ್ವಾದ ಇರಲಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಈಗ ನೋಡ್ರಿ ಇಪ್ಪತ್ತೈದು ನಿಮಿಷ ಆಯ್ತು, ಇನ್ನ ಎಷ್ಟು ಹೇಳಂತೀರಿ? ಯಾಕಂದ್ರೆ ನಾ ನಮ್ಮೆಲ್ಲರಿಗೂ ಚಿಂತೆ ಆಗಿತ್ತು, ರಾಜಣ್ಣ ಸಾವುಕಾರಕ್ಕಿಂತ ಮೊದಲು ನನಗೆ ಚಿಂತೆ ಆಗಿತ್ತು.
ಒಳಗೆ ಡವ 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 ಪಲ್ಲಕ್ಕಿದಾಗ ಎಲ್ಲ ಕುಂತಿದ್ ಖರೆ, ಒಳಗೆ ಈ ಕಡೆ ಮಗ್ಗಲು ಡವ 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 ಮಾಡ್ತಿತ್ತು. ಯಾಕೆ ಡವ ಡವ ಮಾಡ್ತಿತ್ತು ಅಂದ್ರೆ ರಾಜಣ್ಣವರು ಮತ್ತು ನಮ್ಮ ಶ್ರೀಚಂದ್ ಮಾಂತಪ್ಪ ಶ್ರೀಚಂದ ಎಲ್ಲರೂ ಬಂದ್ಯಪ್ಪ ಅಡಿ ಎಲ್ಲ ನಾವು ಸ್ವಚ್ಛ ಮಾಡ್ತೇವೆ, ಗದ್ದೆ ಇದ್ರೆ ನಾವು ರೋಲರ್ ಆಡಿಸಿ ಎಲ್ಲ ಸ್ವಚ್ಛ ಮಾಡ್ತೇವೆ. ಅವತ್ತಿನ ದಿನ ಮಳೆ ಬಂದ್ರೆ ಹೆಂಗ್ರಿ ಏನ್ ಕೇಳ್ತಾನೆ ನಮ್ಮ ಮಾಂತಪ್ಪ ಶ್ರೀಚಂದ್. ಅವನಿಗೆ ಒಂದು ಮಾತು ಕೊಟ್ಟಿದ್ರೆ ನಾ ಯಾರ ಮ್ಯಾಗ ಭಾರ ಹಾಕಿ ಚನ್ನಬಸವ ಶ್ರೀಯೋಗಿ ಮೇಲೆ ನೂರಕ್ಕೆ ನೂರು ಭಕ್ತಿ ಇಟ್ಟು ಒಂದು ಮಾತು ಕೊಟ್ಟಿದ್ದ. ನೋಡಪ್ಪ, ಅಡಿ ಸ್ವಚ್ಛ ಮಾಡಿ ಮಂಟಪ ಹೊಡ್ಯದ ನಿಮ್ ಕಡೆ, ಮಳೆ ಬರ್ಲಾರ್ದಂಗ ನೋಡ್ಕೊಂಡು ನಮ್ ಕಡೆ ಅಂತ ತಿಳ್ಕೊಂಡು ನಾ ಮಾತು ಕೊಟ್ಟಿದ್ದ. ಆ ಮಾತು ಚನ್ನಬಸವ ಶ್ರೀಯೋಗಿ ಖರೆ ಮಾಡ್ಯಾರ, ಖರೆ ಮಾಡ್ಯಾರ ಇವತ್ತು. ಮತ್ತೇನೋ ಪುಳು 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 ಜರ ಚಾಲು ಆಗಿತ್ತು, ಮತ್ತೆ ಈ ಕಡೆ ಡವ ಡವ ಮಾಡತ್ತಾರ, ಮತ್ತೆ ತಾನೇ ಬಂದೈತೆ. ಯಾಕಂದ್ರ ನಿಜವಾಗಿ ಏನದ ಅಂದ್ರೆ ಇವತ್ತಿನ ಕಾರ್ಯಕ್ರಮ ಇದು ಪವಾಡ ಅಂದ್ರೆ ಏನು? ಪವಾಡ ಅಂದ್ರೆ ಏನ್ ಬೇರೆ ಬೇರೆ ಹಿಂಗೇನಾರ ಇದಕ್ಕೆ ಅಂತಾರಲ್ಲ, ರೊಕ್ಕಕ್ಕೆ ಬಂದಿಗೆ ಬಂಗಾರ ಮಾಡೋದು, ಬಂಗಾರಕ್ಕೆ ಇದು ಮಾಡಿ ಯಾರೇ ಒಬ್ಬ ಸಾಧು ಕೊಡ್ತೀನಿ ನೋಡು, ಹಿಂಗ್ ಮಾಡ್ಕೊಳ್ಳಕ್ಕೆ ಎಲ್ಲ ಬಂಗಾರ ಬರ್ತಿತ್ತು. ಅದು ಅದು ಕೈ ಚಳಕ, ಅದು ಅದು ಪವಾಡ ಅಲ್ಲ. ದಯವಿಟ್ಟು ತಿಳ್ಕೊರ್ಲ, ಹಿಂಗ್ ಮಾಡ್ಕೊಳ್ಳಿ ಹಿಂಗೂರು ಬರ್ತಿತ್ತು, ಹೆಸರು ಹೇಳ್ಬಾರ್ದು ಅವೆಲ್ಲ. ಅವು ಪವಾಡ ಅಲ್ಲ, ಅವು ಕೈ ಚಳಕ, ಜಾದು ಜಾದು ಅಂತಾರ. ಅದು ಜಾದೂಗಾರ ಮಾಡಲಕ್ರಿ ಒಬ್ಬ ಸ್ವಾಮಿನೇ ಮಾಡ್ತೀನಿ ಒಬ್ಬ, ಹೆಂಗ್ ಮಾಡಿ ಹಿಂಗ್ ಕೊಡ್ತೀನೋ, ಉಪ್ಪದ್ ಬೂದಿ ಕೊಡ್ತೀನೋ, ಅದೆಲ್ಲ ಕೈ ಚಳಕವೇ ವಿನಃ ಪವಾಡ ಅಲ್ಲ.
ಅಲ್ಲಿಗೆ ಹೋಗಲ್ಲ ಡೈರೆಕ್ಟ್.
ನಿಜವಾದ ಪವಾಡಗಳನ್ನ ಮಾಡಿದಂತ ಮಹಾನ್ ವ್ಯಕ್ತಿ ಯಾರಾದ್ರೂ ಆಗಿ ಹೋಗಿದ್ರೆ ಹಾರ್ಕೂಡದ ಚನ್ನಬಸವ ಶ್ರೀಗಳವರು.
ಇನ್ನೊಂದು ಬೋರ್ಡ್ ಬೇಕಾದ್ರೆ ನಂಬಲ್ಲಿ ಅದ, ಸಿಂಗಲ್ ಬೋರ್ಡ್ ಅದ ನೋಡ್ರಿ, ಅಲ್ಲಿಗೆ ಇಲ್ಲಿಗೆ ಬರ್ತದೆ.
ಇವತ್ತು ಅವ್ರ ದೇಹ ಇಲ್ಲ, ಇದೇ ಪವಾಡ. ನೋಡ್ರಿ, ಸುತ್ತಮುತ್ತ ಎಲ್ಲ ಉಡುಪಿಗೆ ಮಳೆ ಬಂದದ, ಜಾಕುವಾಳಿಗೆ ಮಳೆ ಬಂದದ, ಅಂಬಲಗಿಗೆ ಮಳೆ ಬಂದದ, ಎಲ್ಲಾ ಕಡೆ ಮಳೆ ಬಂದದ, ಇಲ್ಲಿ ಬಂದಿಲ್ಲ ಅಂದ್ರೆ ಇದೇ ನಿಜವಾದ ಪವಾಡ.
ನನ್ನ ಬ್ಯಾಗಿನಾಗ ಅದ.
ಅಂತ ಒಂದು ಅಧ್ಯಾತ್ಮದ ದಿವ್ಯ ಶಕ್ತಿ ಅವರಲ್ಲಿದೆ ಎನ್ನುವಂತ. ನಿನ್ನೆ ಎಲ್ಲ ಕಡೆ ಮಳೆ ಬಂದಂತ ಇಲ್ಲಿ ಬಂದಿಲ್ಲ, ಅದು ಗುರುಗಳ ಆಶೀರ್ವಾದ, ನಿಮ್ಮ ಭಕ್ತಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ನಿಮ್ಮ ಭಕ್ತಿ ಶ್ರದ್ಧೆ ವಿಶ್ವಾಸ ಹಿಂಗೆ ಇರಲಿ ಅಂತ ತಿಳ್ಕೊಂಡು ಹೇಳಿ, ಮುಂದಿನ ಅರವತ್ನಾಲ್ಕನೇ ಹುಟ್ಟು ಹಬ್ಬಕ್ಕೆ ನಮ್ಮ ಶಾಸಕ ಶರಣು ಸಲಗರ್ ಅವರು ದೆಹಲಿಗೆ ಒಂದು ಕಾರ್ಯಕ್ರಮ ನಡೀತಾ ಇದೆಯಲ್ಲ, ಅರವತ್ಮೂರನೇ ಹುಟ್ಟು ಹಬ್ಬಕ್ಕೆ ಅರವತ್ನಾಲ್ಕು ಮಂದಿಗೆ ಏರೋಪ್ಲೇನ್ದಾಗ ನಾ ಕರ್ಕೊಂಡು ಹೋಗ್ತೀನಿ ಅನ್ನುವಂಥ ಮಾತು.
ಎದಕ್ಕೆ ಕಾರ್ಯಕ್ರಮ
ಸಿರಗಾಪುರ ಗ್ರಾಮದವರಿಗೆ, ಬೇರೆಯವರಿಗಿಲ್ಲ. ಅವ್ರು ಪಾಪ ಹೇಳ್ಯಾರ, ಈ ಜನ್ಮ ದಿನೋತ್ಸವದ ಅಂಗವಾಗಿ ಹೇಳ್ಯಾರ, ಸಿರ್ಗಾಪುರದವರಿಗೆ ಅರವತ್ಮೂರು ಮಂದಿಗೆ ಹೋಯ್ತಾರಂತ. ಬಹಳ ಒಳ್ಳೆ ಕೆಲಸ. ಮುಂದೆ ಅರವತ್ಮೂರು ಮಂದಿಗೆ ಒಯ್ದ್ರೆ ಆರ್ನೂರು ಮಂದಿಗೆ ಒಯ್ಯಂತ ಶಕ್ತಿ ಹರ್ಕೊಂಡು ಮತ್ತೆ ನೀವು ಕೊಡ್ಲಿ, ಆ ಕೆಲಸ ನೀವು ಮಾಡ್ರಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಇಂಥ ಪವಿತ್ರ
ಸನ್ಮಾನ ಶ್ರೀ ಬಿ ಆರ್ ಪಾಟೀಲ್.
ಇಂತಹ ಪವಿತ್ರ ಕಾರ್ಯಕ್ರಮಕ್ಕೆ ನಮ್ಮವರೇ ಆಗಿರ್ತಕ್ಕಂಥ ಬಿ ಆರ್ ಪಾಟೀಲ್ ಸರ್ ಅವರು ನಮ್ಮ ಶಾಸಕರಾಗಿ ಒಳ್ಳೆ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಇವತ್ತು ಮುಖ್ಯ ಅತಿಥಿಗಳಾಗಿ ಆಗಮಿಸ್ತಾ ಇದ್ದಾರೆ. ಅವರಿಗೆ ಕೂಡ ಶುಭಾಶೀರ್ವಾದವನ್ನು ಕೋರಿ, ಬಿ ಆರ್ ಪಾಟೀಲ್ ಬಹಳ ಆಚಾರವಂತ ಮತ್ತು ನಿಷ್ಠಾವಂತ ಶಾಸಕರಾಗಿ ಅವರು ಕಾರ್ಯ ಮಾಡ್ತಾ ಇದ್ದಾರೆ. ಅವರು ಅನೇಕ ಕಾರ್ಯಕ್ರಮದಲ್ಲಿ ಬಿ ಆರ್ ಪಾಟೀಲ್ ಬಂದಾಗ ಹೇಳ್ತೇನೆ, ನಿಮ್ದೇ ಹೇಳ್ತಾ ಇರ್ತಾರೆ, fight is right, anybody to fight. ಬರ್ರಿ, ಬಹಳ ಒಳ್ಳೆಯ ವ್ಯಕ್ತಿಗಳಾಗಿದ್ದಾರೆ. ಧರ್ಮದ ಮೇಲೆ ಅಪಾರವಾಗಿರುವಂತಹ ಭಕ್ತಿ ಶ್ರದ್ಧೆಯನ್ನು ಇಟ್ಕೊಂಡು ನಮ್ಮೆಲ್ಲ ತಗೊಳ್ಳಿ ಸರ್, ನಮ್ಮೆಲ್ಲ ಕಾರ್ಯಕ್ರಮಕ್ಕೆ ಯಶಸ್ವಿಯಾಗಿ ಆಗಮಿಸಿ ಶೋಭೆಯನ್ನು ತಂದು ಕೊಡ್ತಾ ಇದ್ದಾರೆ. ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ಅವರಿಗೆ ಯಶಸ್ವಿಯಾಗಿ ಬಹಳ ಉನ್ನತ ಹುದ್ದೆ ಅವರಿಗೆ ದೊರಕಿದೆ. ಇನ್ನೂ ಎತ್ತರ ಮಟ್ಟಕ್ಕೆ ಉಪಸಭಾಪತಿಯಾಗಿ ಅವರು ಕೆಲಸ ಮಾಡ್ಯಾರ.
ಹಚ್ಚಿದ ಎತ್ತಿಲ್ಲ.
ಇನ್ನೂ ಎತ್ತರ ಮಟ್ಟಕ್ಕೆ ಅವ್ರು ಹೋಗ್ಲಿ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ವಿಶೇಷವಾಗಿ ನಮ್ಮ ಸಾಗರ್ ಖಂಡ್ರೆ ಅವರು ಸಂಸದರು ಕೂಡ ಬರ್ತಾ ಇದ್ದಾರೆ, ಅವರು ಕೂಡ ಶುಭಾಶೀರ್ವಾದವನ್ನು ಹೇಳಿ ಇಂತಹ ಪವಿತ್ರ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರುವಂತಹ ನಿಮ್ಮೆಲ್ಲರಿಗೂ ಕೂಡ ಹಾರಕೂಡ ಶಿವಯೋಗಿ ಆಶೀರ್ವಾದ ಸದಾಕಾಲ ಇರಲಿ ಶುಭ ಹಾರೈಸಿ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.
ಈ ವಾಹಿನಿಯನ್ನು ನಿರಂತರವಾಗಿ ವೀಕ್ಷಿಸಲು ಯೂಟ್ಯೂಬ್ನಲ್ಲಿ Shri Harakuda S R I H A R K O O D ಎಂದು ಟೈಪ್ ಮಾಡಿ. ನಮ್ಮ ಈ ಚಾನೆಲ್ಗೆ.
ಸಬ್ಸ್ಕ್ರೈಬ್ ಮಾಡಿ ಬೆಲ್ಲನ್ನು ಒತ್ತಿರಿ.